ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ವಿ. ತುಂಬ ದಿನ ಆದಮೇಲೆ ವಿಡಿಯೋದಲ್ಲಿ ಕಾಣಿಸ್ಕೊತಾ ಇದ್ದೀನಿ. ಆ್ಯಕ್ಚುಲಿ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಇದನ್ನು ಒಂದ್ಸಲ ಮಾಡ್ಕೊಂಡು ಕುಡೀರಿ. ಮತ್ತೆ ಮತ್ತೆ ಬೇಸಿಗೆಗೂ ಈ ಬಿಸಿಲಿಗೂ ಹೊರಗಡೆ ಹೋಗೋದಕ್ಕೂ, ಹೊರಗಡೆಯಿಂದ ಬಂದಾಗ ಏನಾದ್ರು ಈ ಕೂಲಾಗಿ ಮಾಡ್ಕೊಂಡು ಕುಡಿದ್ರೆ ತಣ್ಣಗಿರುತ್ತೆ. ಸೊ ಇದನ್ನು ಹೆಂಗೆ ಮಾಡೋದಂತ ನೋಡ್ಕೊಂಡ್ ಬರೋಣ ಬನ್ನಿ.
Just
ಇದಕ್ಕೆ ಒಂದು ಅರ್ಧ ವಾಟರ್ ಮೆಲನ್ನ ಸಣ್ಣದಾಗಿ ಕಟ್ ಮಾಡ್ಕೊಂಬಿಡೋಣ ಈ ಥರ.
that is
ಎಷ್ಟಾಗುತ್ತೋ ಅಷ್ಟು ಸಣ್ಣ ಸಣ್ಣ ಕಟ್ ಮಾಡ್ಕೊಂಬಿಡೋಣ.
four seven
ಇದು ಆದಷ್ಟು ಸಮ್ಮರಲ್ಲಿ ಕೂಲ್ ಕೂಲಾಗಿ ಏನಾದರೂ ಕುಡಿತಾ ಇರಬೇಕು ಅಂತ ಅನಿಸುತ್ತೆ. ಸೊ ಅವಾಗ ಈ ಥರ ಏನಾದರೂ ಸ್ಪೆಷಲ್ ಆಗಿ ಮಾಡಿಕೊಂಡು ಕುಡಿದ್ರೆ ಚೆನ್ನಾಗಿರುತ್ತೆ ಅಂತ ಅನಿಸುತ್ತೆ. ಸೊ ನೋಡಿ, ಈ ಥರ ಚೆನ್ನಾಗಿ cut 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 piece ಮಾಡ್ಕೊಳ್ಳೋಣ ಅಷ್ಟೇ. ಮಾಡ್ಕೊಂಡೀಗ ಈ ಬೌಲ್ಗೆ ಹಾಕೊಳ್ಳೋಣ. ನೋಡಿ, ಈ ಥರ ಸಣ್ಣ ಸಣ್ಣ ಪೀಸಸ್ ಕಟ್ ಮಾಡ್ಕೊಂಡು ಹಾಕೊಂಬಿಡೋಣ.
well.
ಸೊ ಈಗ ಇದನ್ನು ಚೆನ್ನಾಗಿ ಕಟ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಈಗ ಇದಕ್ಕೆ ರೋಸ್ ಸಿರಪ್ನ ಸೇರಿಸ್ಕೊಳ್ಳೋಣ. ರೋಸ್ ಸರ್ಬತ್ ಅಂತಲೂ ಕರೀತಾರೆ. ಈಗ ಇದಕ್ಕೆ ಸೇರಿಸ್ಕೊಳ್ಳೋಣ. ಸೊ ಸ್ವೀಟ್ ಇದ್ದೇ ಇರುತ್ತೆ, ಇದಕ್ಕೇನು ಬೇರೆ ಏನು ಹಾಕೊಳ್ಳೋದು ಬೇಡ ಅನ್ಕೋತೀನಿ. ಇದನ್ನು ಸೇರಿಸ್ಕೊಂಡಿದ್ದೀವಿ. ಈಗ ಇಲ್ಲಿ ನೆನೆಸಿ ಇಟ್ಕೊಂಡಿರೋಂಥ ಚಿಯಾ ಸೀಡ್ಸ್ನ ಸೇರಿಸ್ಕೊತಾ ಇದ್ದೀನಿ. ಈಗ ಚೆನ್ನಾಗಿ ಕಾಯಿಸಿ ಆರಿಸ್ಕೊಂಡಿರೋಂಥ ಒಂದು ಲೋಟ ಹಾಲನ್ನ ಸೇರಿಸ್ಕೊತಾ ಇದ್ದೀನಿ. ಈಗ ಕೆಲವು ಐಸ್ ಕ್ಯೂಬ್ಸ್ನ ಸೇರಿಸ್ಕೊಳ್ಳೋಣ.
ಈಗ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಮೊಹಬ್ಬತ್ ಕಾ ಸಿರಪ್ ಶರಪ್ ರೆಡಿ ಆಗುತ್ತೆ. ಸೊ ತುಂಬ ಈಸಿ. ನೀವು ಯಾರು ತುಂಬ ಪ್ರೀತಿಸ್ತೀರಾ ಅವ್ರಿಗೆ ಇದನ್ನು ಮಾಡಿಕೊಡಿ. ಮೊಹಬ್ಬತ್ ಅಂದರೆ ತುಂಬ ಪ್ರೀತಿ ಅಂತ, ಪ್ರೀತಿ, ಲವ್ ಅಂತ. ಸೊ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ನೋಡಿ ಮೊಹಬ್ಬತ್ ಶರ್ಬತ್ತು ರೆಡಿ ಆಗಿಬಿಡುತ್ತೆ. ಈಗ ನೋಡಿ ಮೊಹಬ್ಬತ್ ಶರ್ಬತ್ತು ರೆಡಿಯಾಗಿದೆ. ಇದನ್ನು ನೀಟಾಗಿ ಲೋಟಕ್ಕೆ ಸರ್ವ್ ಮಾಡ್ಕೊಳ್ಳೋಣ. ನೋಡಿ ರೆಡಿಯಾಗಿದೆ ಜ್ಯೂಸು. ಸೊ ನೋಡೋಣ ಹೆಂಗೆ ಟೇಸ್ಟ್ ಹೆಂಗಿರುತ್ತೆ ಅಂತ. ಹಾಂ, ಚೆನ್ನಾಗಿದೆ. ಇದು ರೋಸ್ ಸಿರಪ್ ಇದೆಯಲ್ಲ, ಅದ್ರ ಫ್ಲೇವರ್ ಕೊಡ್ತಾ ಇದೆ. ಕೂಲ್ ಕೂಲಾಗಿ ಸಖತ್ತಾಗಿದೆ. ಸೊ ನೀವು ಒಂದ್ಸಲ ಮನೇಲಿ ಟ್ರೈ ಮಾಡಿ ಹೇಗಾಗಿತ್ತು ಅಂತ ಕಾಮೆಂಟ್ ಮಾಡಿ. ಇದೇ ಥರ ಒಳ್ಳೊಳ್ಳೆ ರೆಸಿಪಿನ ಹಾಕ್ತಾ ಇರ್ತೀನಿ. ಈಗ ನನ್ನ ಚಾನಲ್ನ ನೋಡಿಕೊಂಡು ಸಬ್ಸ್ಕ್ರೈಬ್ ಮಾಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Bye friends.